Sir, Kalave Mosagara ಸಿನಿಮಾದ ಡೈರೆಕ್ಟರ್ ನೀವು. ಹೊಸ ಮತ್ತು ವಿಭಿನ್ನ ಪ್ರಯತ್ನ, ಆ, ಬೇರೆ ಇದಾದರೂ ಕೂಡ ಇಲ್ಲಿ ಬಂದು ಸ್ಪೆಷಲ್ ಆಗಿ ಅಂದ್ರೆ ಹೊಸತು ತ- ಕಾಣಿಸ್ತಿಲ್ಲ, ಅ- ಅನುಭವಸ್ಥರು ಮಾಡ್ದಂಗೆ ಇದ್ರೆ ಡೈರೆಕ್ಷನ್. ಸೊ ನಿಮ್ಮ ಮೊದಲ reaction?
Thank you, thank you so much. Yes, ಎಲ್ಲರೂ ಅದೇ ಹೇಳ್ತಾರೆ, ಬಟ್ ಕಾಲವೇ ಮೋಸಗಾರ ಅಂಬೋದು ಇದೊಂಥರ ತುಂಬ ಸ್ಟ್ರಗಲ್ ಪಟ್ಟು ತುಂಬ ಜರ್ನಿ ಮಾಡಿರೋಂಥ ಸಿನಿಮಾ. ಸೊ ಈ ಜರ್ನಿಯಲ್ಲಿ ಕೆಲವು ಕಲ್ತಿರೋ ಪಾಠದಿಂದ ಸೊ ಹಾಗಾಗಿಬಿಟ್ಟು ನಾವು ಸ್ವಲ್ಪ ಸ್ಟ್ರಾಂಗಾಗಿ ಕಾಣ್ತಿದ್ವಿ ಬಿಟ್ಟರೆ we are very confident about subject.
Hmm
Content ತುಂಬ ಚೆನ್ನಾಗಿರೋದಕ್ಕೋಸ್ಕರ ವಿ ಹಾ ನಾವು ಇದು ಗೆದ್ದೇ ಗೆಲ್ಲುತ್ತೆ. ಇದು ರೆಗ್ಯುಲರ್ ಸಿನಿಮಾ ಅಲ್ಲ. ವಿಜಯ್ ಚಂದ್ರ ಸರ್ ಹೇಳ್ದಂಗೆ ಏನೋ ರೆಗ್ಯುಲರ್ ಸಿನಿಮಾ ಬಂದರು ಸ್ಯಾಡ್ ಎಂಡಿಂಗ್ ಆಯಿತು, ಏನೋ ಒಂದು ಆ್ಯಕ್ಷನ್ ಇರುತ್ತೆ, ಲವ್ ಇರುತ್ತೆ, ಏನೋ ಮಾಡಿಬಿಟ್ಟು ಹೋಗ್ತಾರೆ, ಆ ಥರ ಇಲ್ಲ.
ಹ್ಮ್
ಈ ಸಿನಿಮಾ ನಿಮಗೆ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಆಡಿಯನ್ಸ್ನ ಕತೆ ಜೊತೆಗೆ ಟ್ರಾವೆಲ್ ಮಾಡುತ್ತೆ.
ಹ್ಮ್
ಸಿನಿಮಾ ಸ್ಟಾರ್ಟ್ ಆಗಿ ಫೈವ್ ಮಿನಿಟ್ಸ್ಗೆ ನಿಮ್ಗೆ ಗೊತ್ತಾಗುತ್ತೆ, okay this is the plot ಅಂತ.
ಹ್ಮ್
ಈಗ ಅವ್ರಿಗೆ ಬರೋ ಪ್ರಶ್ನೆ ಅಂದರೆ ಡೈರೆಕ್ಟ್ರಿ ಪ್ಲಾಟ್ನ ಹೆಂಗೆ ಎಂಡ್ ತೊಗೊಂಡು ಹೆಂಡ್ ಹೆಂಗೆ ಎಂಡ್ ಮಾಡ್ತಾನೆ, ಕ್ಯಾರಿ ಮಾಡ್ತಾರೆ, ಹೆಂಗೆ ಎಂಡ್ ಮಾಡ್ತಾರೆ, ಅದು ನಿಮ್ಗೆ ಗೊತ್ತಾಗಬೇಕಂದ್ರೆ ಥ್ರೂಔಟ್ ಸಿನಿಮಾ ನೀವು ಕೊಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಎವ್ರಿ ಫೈವ್ ಮಿನಿಟ್ಸ್ ನಿಮ್ಗೆ ಹೊಸ ಹೊಸ ಕ್ಯಾರೆಕ್ಟರ್ ಬರ್ತಾ ಹೋಗುತ್ತೆ, ಅವ್ರದ್ದೇ ಅಂತ ಒಂದು ವೆಯ್ಟೇಜ್ ಇರುತ್ತೆ. ಸೊ ಹೀರೋ, ಹೀರೋಯಿನ್, ವಿಲನ್ ಈಗಳ ಪಾತ್ರ ಸಿನಿಮಾದಲ್ಲಿ ಕಾಲ ಯಾವ ಥರ ಡಿಸೈಡ್ ಆಗುತ್ತೆ, ಇವ್ರನ್ನ ಪಾಸಿಟಿವ್ ವೇಲಿ ತೊಗೊಂಡೋಗುತ್ತಾ, ಹಾಳು ಮಾಡಿಬಿಡುತ್ತಾ, ಟೈಮ್ನ ಇವ್ರು ಗೆದ್ದು ಬಲ್ತ ಗೆದ್ದು ಬರ್ತಾರ ಅಥವಾ ಸೋಲ್ತಾರ, ಸರೆಂಡ್ರ್ ಆಗ್ತಾರ, ಏನಂಬುದು ಥ್ರೂಔಟ್ ಸಿನಿಮಾ ನೋಡಲೇಬೇಕು.
ಹ್ಮ್ ಹ್ಮ್ ಓಕೆ.
Because ಎಲ್ಲರ ಲೈಫಲ್ಲಿ ನಡೆಯುವಂಥ ಒಂದು ಘಟನೆ. ಇವತ್ತು ನಮ್ಮ ಟೈಮ್ ಚೆನ್ನಾಗಿದ್ರೆ ಬಾ, ನನ್ನ ಟೈಮ್ ಚೆನ್ನಾಗಿದ್ರೆ ಫ್ಲೈಟ್ ಹತ್ತಲಿಲ್ಲ, ಸೇವ್ ಆಗ್ಬೋದು. ಟೈಮ್ ಚೆನ್ನಾಗಿಲ್ಲ ಅಂದಮೇಲೆ ಅದೇ ಥರ ಟೈಮ್ ಯಾವ ಥರ ಗೇಮ್ ಆಡುತ್ತೆ.
ಹ್ಮ್
ಹಾಗಾಗ್ಬಿಟ್ಟು ಈ ಕ್ಯಾರೆಕ್ಟರ್ಸಲ್ಲಿ ಕೂಡ ಎಲ್ಲ ಕ್ಯಾರೆಕ್ಟರ್ಸು ಲೈಫಲ್ಲಿ ಒಂದು ಅಂದ್ಕೊಂಡಿರ್ತಾರೆ, ಅದು ಆಗಲ್ಲ.
ಹ್ಮ್ ಓಕೆ ಓಕೆ.
ಆ ಸಬ್ಜೆಕ್ಟ್ ಮೇಲೆ ಮಾಡಿರುವಂಥ ಸಿನಿಮಾ.
ಕಿಕ್ಕು ಬೇಕಾ, ಕಿಸ್ಸು ಬೇಕಾ, ಅಥವಾ ಹುಡುಗಿ ಬೇಕಾ, ಅಲ್ಲ ಏನೋ ಪಾರ್ಟಿ ಬೇಕಾ ಪಾರ್ಟಿ ಬೇಕಾ, ಇವೆಲ್ಲ ಒಂಥರ ಥ್ರಿಲ್ ಅನ್ಸುತ್ತೆ ಯೂತ್ಸ್ಗೆ ಎಲ್ಲ ಬೇಗ ಲೈಕ್ ಆಗುವಂತಹ ಒಂದು ಇದು.
ಹುಡುಗಿ ಬೇಕಾ ಬಾಟಲ್ ಬೇಕಾ? Exactly exactly.
ಇದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ?
ಆ್ಯಕ್ಚುಲಿ ಸಾಂಗ್ ಬರ್ದಿರೋದು ನಾನೇ, ಸೊ ಹಾಡಿರೋದು ಆ್ಯಂಥೋನಿ ದಾಸನ್.
ಹ್ಮ್
ಆ ಸಾಂಗ್ ಬಂದುಬಿಟ್ಟು ಲೈಕ್ ಸಿನಿಮಾಗೆ ವೆರಿ ಇಂಪಾರ್ಟೆಂಟ್ ಸಾಂಗ್ ಅಂತ ಹೇಳ್ಬೇಕು.
ಹ್ಮ್
ಸಾಂಗ್ ಸಾಂಗ್ ಮೇಲೆ ಅದೇ ಪೂರ್ತಿ ಸಿನಿಮಾ ಅದೇ ಅಲ್ಲ, ನಾನು ಅವ್ರಿಗೆ ಹೇಳ್ದಂಗೆ.
ಹ್ಮ್
Because ಒಬ್ಬ ಹೀರೋ ತಾನೊಬ್ಬ ಬೇಜಾರಲ್ಲಿರ್ತಾನೆ, ಆಫ್ಟರ್ ಇಷ್ಟಪಟ್ಟಿದ್ದ ಹುಡುಗಿ ಏನೋ ಕ್ಲ್ಯಾಶ್ ಏನೋ ಆಗಿರ್ಬೋದು, ಆ ಕೋಪದಲ್ಲಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಆ ಕೋಪದಲ್ಲಿ ಬಂದಾಗ ಆ ಸಿಟ್ಟನ್ನ ಅವನು ಹೊರಗೆ ತಗೋ ತರ್ ತೋರಿಸ್ಬೇಕು.
ಹ್ಮ್
ಆ ಮೂಮೆಂಟಲ್ಲಿ ಅವ್ನು ಹೇಳೋದು ಹುಡುಗಿಗಿಂತ ಬಾಟಲ್ಲೇ ಬೇಕಾ.
ಹ್ಮ್ ಹ್ಮ್
ಸೊ ಆ ಒಂದು ಬಾರಲ್ಲಿ ಕುತ್ಕೊಂಡು ಅವ್ನು ಡ್ರಿಂಕ್ ಮಾಡಬೇಕಾದ್ರೆ ಸಾಕಷ್ಟು ಜನ ಲವ್ ಫೇಲ್ ಆದಾರೋ ಅಥವಾ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಇರೋರು ಅವರು ಬಾರಲ್ಲಿ ಬಂದಿರ್ತಾರೆ.
ಹ್ಮ್
ಅವರೆಲ್ಲರ ಜೊತೆಗೆ ಒಂಥರ ಎಂಜಾಯ್ ಮಾಡ್ತಾರೆ ಒಂದು ಸಾಂಗ್ ಬಿಟ್ಟರೆ ಬೇರೆ ಏನೋ ಹುಡುಗಿರನ್ನ ಟಾರ್ಗೆಟ್ ಮಾಡ್ತಿರೋದನ್ನ ಅಥವಾ ಬಾಟಲ್ಗೆ ಕಂಪೇರ್ ಮಾಡ್ತಿದ್ದಾನೋ ಆ ಥರ ಯಾವತ್ತೂ ನಾವು ವುಮೆನ್ಸ್ಗೆ ಡಿಸ್ರೆಸ್ಪೆಕ್ಟ್ ಮಾಡಲ್ಲ.
ಹ್ಮ್ ಸೊ
ಅವನದು ಕೋಪ ಅಷ್ಟೇ, ಅವ್ನು ಆ ಸಡನ್ ಕುಡ್ದಿರೋದಲ್ಲಿ ಅವ್ರು ಏನು ಮಾತಾಡ್ತಾರೋ ಗೊತ್ತಿಲ್ಲ, ಆ ಕೋಪನ ಅವನು ಆ ಥರ ಹೇಳ್ತಾನೆ ಬಿಟ್ಟರೆ ಅದು ಬೇರೆ ಇಂಟೆನ್ಷನ್ ಆಗಲಿ ಥ್ರೂ ಔಟ್ ಮೂವೀಸ್ ಆ ಥರ ಏನಿರಲ್ಲ.
ಹ್ಮ್
ಇಟ್ಸ್ ಒಂದು ಎಂಜಾಯಬಲ್ ಸಾಂಗ್.
ಹೇಗೆ ವಿಭಿನ್ನ ಮತ್ತು ವಿಶೇಷವಾಗಿ ಸಾಕಷ್ಟು ಮೂವಿಗಳು ಬರುತ್ತೆ, ಸೊ ನಿಮ್ಮ ಸಿನಿಮಾ ಈ ಕಾಲವೇ ಮೋಸಗಾರ ಹೇಗೆ ವಿಭಿನ್ನ ಮತ್ತು ವಿಶೇಷವಾಗಿ ನಿಲ್ಲುತ್ತೆ ಅಂತ ಹೇಳಿ?
ಸಿ ಅದೇ ನಾ ಹೇಳ್ದಂಗೆ content madam, content regular cinema ಥರ ಇರಲ್ಲ. ಸಿ ಕೆಲವು audience it's completely depend on audience. ಕೆಲವರಿಗೆ ಸಾಂಗ್ ಇಷ್ಟ, ಸಾಂಗ್ ಚೆನ್ನಾಗಿರ್ಬೇಕು, ಕೆಲವ್ರಿಗೆ ಕತೆ ಇರಬೇಕು, ಕೆಲವ್ರಿಗೆ ಆ್ಯಕ್ಷನ್ ಇರಬೇಕು, ಕೆಲವ್ರಿಗೆ ಡ್ರಾಮಾ ಇರಬೇಕು. Kalave Mosagara is complete package. ನಿಮ್ಗೆ ಸ್ಟೋರಿ ಇದೆ, ಸ್ಕ್ರೀನ್ ಪ್ಲೇ ಇದೆ, ಸಾಂಗ್ಸ್ ಇದೆ, ಆ್ಯಕ್ಷನ್ ಇದೆ, ಥ್ರಿಲ್ ಇದೆ. ಸೊ ಹಾಗಾಗಿಬಿಟ್ಟು ಜನಗಳಿಗೆ ಏನು ಬೇಕಂಬುದು ಡೆಫಿನೆಟ್ಲಿ ಅವ್ರಿಗೆ ಏನು ಬೇಕಾಗಿರೋ ಪ್ರತಿಯೊಂದು ಕಂಟೆಂಟ್ ಇದರಲ್ಲಿದೆ.
ಓಕೆ, ಜೂನ್ ಇಪ್ಪತ್ತಕ್ಕೆ ರಿಲೀಸ್ ಆಗ್ತಾ ಇದೆ.
ಡೆಫಿನೆಟ್ಲಿ ಜೂನ್ ಇಪ್ಪತ್ತು
ಜನರಿಗೆ, ಆಡಿಯನ್ಸ್ಗೆ ಬನ್ನಿ ಥಿಯೇಟ್ರಲ್ಲಿ ಸಿನಿಮಾ ನೋಡಿ.
ನಾನೇ.
ಓಕೆ, ಜಿ ಮೀಡಿಯಾ ನೋಡೋ ಪ್ರತಿಯೊಬ್ಬ ಚಾನಲ್ಸ್ಗೆ first thank you so much for supporting us. ದಯವಿಟ್ಟು ಎಲ್ಲರೂ ಬಂದು ಇಪ್ಪತ್ತನೇ ತಾರೀಕು ರಾಜ್ಯಾದ್ಯಂತ ಸಿನಿಮಾ ರಿಲೀಸ್ ಆಗ್ತದೆ, ಎಲ್ಲರೂ ಥಿಯೇಟ್ರಲ್ಲಿ ನೋಡಿಬಿಟ್ಟು ಹೊಸ ತಂಡ, ಹೊಸ ಟೀಮ್ನ ಎಲ್ಲರಿಗೂ ಸಪೋರ್ಟ್ ಮಾಡಿ. Thank you so much.